ಇದು ಭಾಗ ಮೂರನೇ ವಿಡಿಯೋ. ಒಂದನೇ ವಿಡಿಯೋ ನೋಡಿದ್ದೀರಾ, ಸೊ ಎರಡನೇ ವಿಡಿಯೋ ನೋಡಿದ್ದೀರಾ. ಬೆಟ್ಟ ಹತ್ತಿ ಇಳ್ಕೊಂಡು ಸೊ ಬಂದಿದ್ದಾರೆ. ಬರ್ತಾನೆ ತಕ್ಷಣ ನಮ್ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡ್ರೆ ಇಲ್ಲ, ಅಲ್ಲಿ ನನ್ನ ದೊಡ್ಡಪ್ಪ ಮನೆಗೆ ಕೂಡ ಹೋಗಿ ಅವರು ಬರ್ತಾರೆ. ಇದಾದ ನಂತರ ನಮ್ಮ ಮನೆ ಹತ್ರ ಬರ್ತಾರೆ ಬಸವಪ್ಪನವರು. ನಮ್ಮ ಮನೆ ಹತ್ರ ಹೇಗೆ ಹೋದರು ಅಂತ ತಿಳ್ಕೊಬೇಕಲ್ವ, ಒಳಗೆ ಯಾವ ರೀತಿ ಎಂಟ್ರಿ ಕೊಟ್ಟರು ಅಂತ ನೀವು ನೋಡಬೇಕಲ್ವ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದಿಷ್ಟೇ, welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ನಮ್ಮ ಮನೆ ಬಾಗ್ಲ ಹತ್ರ ಬಂದು ನಿಂತ್ಕೊತಾರೆ ಮನೆ ಹತ್ರ ಹತ್ರ ಬಸಪ್ಪನವರು. ಅವ್ರಿಗೆ ಏನು ಅನ್ನಿಸ್ತು ಏನೋ ಗೊತ್ತಿಲ್ಲ, ಮತ್ತೆ ಸೈಡಿಗೆ ಬಂದ್ಬಿಡ್ತಾರೆ. ನಮಗೆ ಮತ್ತೆ ಅವಾಗಲೂ ಕೂಡ ತುಂಬ ಭಯ ಆಗುತ್ತೆ, ಎಲ್ಲೋಗ್ತಾರೆ ಏನೋ ಅಂತ. ಕೊನೆಗೂ ಈಡಿಗೆ ಹೊಡೆದು ನೀರು ಕೆಳಗಡೆ ಆದ ತಕ್ಷಣ ಮನೆಗೆ ಬಲಗಾಲಿಟ್ಟೆ ಬಡವರ ಮನೆಗೆ ಬಂದ ಭಾಗ್ಯ, ಕುಚೇಲನ ಮನೆಗೆ ಶ್ರೀಕೃಷ್ಣ ಬಂದ ಹಾಗೆ ಬಸಪ್ಪನವರು ನಮ್ಮ ಮನೆಗೆ ಬಂದಿದ್ದಾರೆ. ನಮಗಂತೂ ಬಹಳನೇ ಖುಷಿ ಆಯಿತು. ದೇವ್ರ ಮನೆ ಹತ್ರ ಹೋಗ್ತಾರೆ ಬಸಪ್ಪನವರು, ಆದರೆ ಅಲ್ಲಿ ಪೂರ್ತಿ ಹೋಗಲ್ಲ. ಅಲ್ಲಿ ನಾವು ದೇವ್ರ ಮನೆಗೆ ಕ್ಲೋಸ್ ಏನೂ ಮಾಡಿರಲಿಲ್ಲ, ಅದೆಲ್ಲ ಬಾಗಿಲೆಲ್ಲ ಹಾಕಿಸಿಲ್ಲ. ಸೊ ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಅಂತಲೂ ಕೂಡ ಹೇಳಿದರು. ಅಲ್ಲಿ ತೊಟ್ಲಿರತ್ತೆ, ಪಾಪು ತೊಟ್ಲು ಅಲ್ಲಿ ಹತ್ರ ಬರ್ತಾರೆ. ಬಟ್ ಪಾಪುನೆಲ್ಲ ನಾವು ಆಚೆ ಕರ್ಕೊಂಬಿಟ್ಟಿದ್ವಿ. ಅಲ್ಲಿ ಕೆಳಗಡೆ ನಾವು ರಾಗಿ ಮತ್ತು ಅವೆಲ್ಲ ಹಾಕಿದ್ವಲ್ಲ, ಸೊ ಹಾಗಾಗಿ ಬಸಪ್ಪ ಯಾರು ಒಳಗಡೆ ಹೋಗಬಾರ್ದು, ಬಸಪ್ಪ ಬರೋಕ್ಕಿಂತ ಮುಂಚೆ ಅಂತ ಹೇಳಿದರು. ಆಮೇಲೆ ಪಾಪುನ ತೊಗೊಬಂದು ಮಲಗಿಸಿದ್ವಿ. ಪಾಪು ಮತ್ತು ಬಸಪ್ಪನವರು ಎಷ್ಟು ಬಸಪ್ಪನವರು ಕೂಡ ಮಗು ಜೊತೆ ಮಗುವಾಗಿ ಆಟವನ್ನು ಆಡ್ತಾರೆ. ಎಲ್ಲರ ಮುಖದಲ್ಲೂ ಕೂಡ ಸ್ಮೈಲ್. ಬೆಟ್ಟ ಹತ್ತಿ ಇಳಿದು ಬಂದಿರೋ ಕೂಡ ಈ ತೊಟ್ಲನ್ನ ತೂಗುವಂಥ ದೃಶ್ಯವನ್ನು ನೋಡಿ ಅಲ್ಲೆಲ್ಲರೂ ಇರುವವರು ಕೂಡ ತುಂಬ ನಗು ಮುಖದಿಂದ ನಗ್ತಾಯಿದ್ರು. ಖುಷಿನೇ ಆಯಿತು, ಎಷ್ಟು ಚೆನ್ನಾಗಿ ಮಗು ಜೊತೆ ಆಟ ಆಡ್ತಿದ್ದಾನೆ. ಆ ಪಾಪುನೂ ಅಷ್ಟೇ ಒಂಚೂರು ಗಲಾಟೆ ಮಾಡಿಲ್ಲ, ಹತ್ತಿಲ್ಲ, ಏನೂ ಮಾಡಿಲ್ಲ. ಅದು ಕೂಡ ಬಸಪ್ಪನ ಜೊತೆನೇ ತುಂಬ ಮುಗ್ಧತೆಯಿಂದನೇ ಆಟ ಆಡ್ತು. ಅದಕ್ಕೆ ಹೇಳೋದು, ಮಕ್ಕಳು ಕೂಡ ದೇವರಿಗೆ ಸಂಬಂಧಪಟ್ಟದು ಅಂತ ಹೇಳಿದ್ದು. ಶಿವ ಎಲ್ಲ ಆಟವನ್ನು ಕೂಡ ಆಡಿದ್ನಂತೆ, ಬಟ್ ಮಕ್ಕಳು ರೂಪನ ತಾಳಿ ಮಕ್ಕಳು ಥರ ಆಟನ ಆಡೋಕ್ಕಾಗಲಿಲ್ವಂತೆ. ಮೇ ಬಿ ಈಗ ಮಂಕೀಸ್ಗಳು ಹಾಗೆ ಹೇಳ್ತಾರೆ, ಮ ಎಲ್ಲ ಅವು ಕೂಡ ಎಲ್ಲ ಆಟವನ್ನು ಆಡ್ತವಂತೆ, ಬಟ್ ಮಕ್ಕಳ ಥರ ಆಡೋಕ್ಕಾಗಲ್ಲ ಅಂತ. ನಿಜ, ಮಕ್ಕಳು ಆಟನೇ ಮಕ್ಕಳಿಗೆ ಚಂದ ರೀ. ಇದಾದ ನಂತರ ದೇವ್ರ ಮನೆ ಹತ್ರ ಬರ್ತಾರೆ ಬಸಪ್ಪನವರು, ಅಲ್ಲಿ ನಿಂತ್ಕೊತಾರೆ, ಕೆಲವೊಂದು ಸೂಕ್ಷ್ಮೆನ ಕೊಡ್ತಾರೆ, ದೇವ್ರ ಮನೆಲ್ಲ ಚೇಂಜ್ ಮಾಡಿಸ್ಬೇಕು ಅಂತೇಳಿ ನನ್ನ ದೊಡ್ಡಪ್ಪನ ಹತ್ರ ಹೋಗ್ತಾರೆ. ಸ್ವಲ್ಪ ಅವ್ರಿಗೆಲ್ಲ ಗುಮ್ಮಕ್ಕೆ ಹೋಗ್ತಾರೆ ಬಸಪ್ಪನವರು. ಅದಕ್ಕೆ ನಾನು ಏನಿಲ್ಲ ಕಣೆ, ಏನೇ ತಪ್ಪೇ ಆದರೂ ಎಲ್ಲ ನಿನ್ನ ಪಾದಕ್ಕೆ ಹಾಕೋಬೇಕಂತೇಳಿ ಅಪ್ಪ ಅವರು ಹೇಳ್ತಾರೆ. ಇದಾದ ನಂತರ ಪೂರ್ತಿ ನಮ್ಮ ಮನೆ ಎಷ್ಟಿದೆ, ಹಿಂದೆಗಡೆ ಎಕ್ಸ್ಟ್ರಾ ಮನೆ ಎಲ್ಲ ಮಾಡ್ಕೊಂಡಿದ್ವಿ, ಹಿಂದೆಗಡೆ ದನ ಕೊಟ್ಟಿಗೆ ಎಲ್ಲ ಅಲ್ಲೆಲ್ಲ ಹೋಗಿ ಬಂದು ಅಡುಗೆ ಮನೆ ಹತ್ರನೇ ಬರ್ತಾರೆ. ಅಡುಗೆ ಮನೆ ಹತ್ರ ಬಂದು ಸುಮಾರು ಹೊತ್ತು ನಿಂತ್ಕೊತಾರೆ, ಒಳಗಡೆ ಹೋಗೋಕ್ಕೆ ಟ್ರೈ ಮಾಡ್ತಾರೆ. ಬಟ್ಟು ಅವ್ರು ಒಳಗಡೆ ಹೋಗ್ಬೋದು, ರಿಟರ್ನ್ ಎಲ್ಲ ಆಗಲಿಕ್ಕೆ ಜಾಗ ಆಗಲ್ಲ, ಯಾಕಂದರೆ ಅಲ್ಲಿ ಸಜ್ಜೆ ಎಲ್ಲ ಇಟ್ಟಿದ್ದೀವಲ್ಲ, ರಿಟರ್ನ್ ಆಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಅವರು ಹೇಳ್ತಾರೆ ಇದನ್ನು ಚೇಂಜ್ ಮಾಡಲೇಬೇಕು, ಮಾಡಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಅಂತೇಳಿ ಅಪ್ಪ ಅಮ್ಮ ಇಬ್ಬರು ಕೂಡ ಒಪ್ಕೊಂಡ್ಮೇಲೆ ಅಲ್ಲಿಂದ ಅಯ್ಯ ರಿಟರ್ನ್ ಆಗಿ ಬಂದು ಹಾಲಲ್ಲಿ ನಿಂತ್ಕೊತಾರೆ. ಆಗ ಅವ್ರಿಗೆ ತುಂಬ ದಾಹ ಆಗಿರುತ್ತೆ. ಕೇಳಿ ಬೆಟ್ಟ ಎಲ್ಲ ಹತ್ತು ಇಳ್ದಿರ್ತಾರಲ್ವ, ತುಂಬಾ ದಾಹ ಆಗಿರುತ್ತೆ, ನೀರನ್ನು ಕುಡಿತಾರೆ. ಬಡವನ ಮನೆಯಲ್ಲಿ ಈ ಗಂಗೆಯನ್ನು ಸ್ವೀಕಾರ ಮಾಡ್ತಿದ್ದಾರೆ ಈ ಶಿವನ ಸಾರಥಿ, ನಮ್ಮ ಕರುನಾಡ ಕರುಣಾಮಯಿ ಖುಷಿ ಅಂತಲೇ ಹೇಳ್ಬೋದು. ಒಂದು ಫೋರ್ ಅವರ್ಸು ರೆಸ್ಟ್ ಮಾಡ್ತಾರೆ, ಹುಲ್ಲೆಲ್ಲ ತಿಂದ್ಕೊಂಡು ಅದ್ರ ಮೇಲೆಲ್ಲ ರೆಸ್ಟ್ ಮಾಡ್ತಿರ್ತಾರೆ. ಅಪ್ಪ ಅಮ್ಮ ತಮ್ಮ ಎಲ್ಲರೂ ಸೇರಿ ಭಗವಂತನಿಗೆ ಪಾದ ಪೂಜೆಯನ್ನು ಕೂಡ ಮಾಡ್ತಾರೆ. ಸೊ ಬನ್ನಿ ಯಾವ ರೀತಿ ಪಾದ ಪೂಜೆಯನ್ನು ಮಾಡಿದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ.
ಪಾದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಸಪ್ಪನವರು ಹೊರಡುವ ಸಮಯವಾಯಿತು. ಆಗ ಅಮ್ಮ ತನ್ನ ಕೈಲಾದಷ್ಟು ಕಾಣಿಕೆಯನ್ನು ಕೊಟ್ಟು ಬೇಡ್ಕೊತಾರೆ, ಮುಂದಿನ ವರ್ಷ ಕರೆಸ್ತೀನಿ ಕಣಪ್ಪ, ತುಂಬ ಗ್ರ್ಯಾಂಡಾಗಿ ತುಂಬ ಅದ್ಧೂರಿಯಾಗಿ ನಿನ್ನ ಬರ್ಮಾಡ್ಕೊತೀನಿ ನನ್ನ ಮನೆಗೆ ಅಂತೇಳಿ ಅಮ್ಮ ಬೇಡ್ಕೊತಾರೆ. ಬಸಪ್ಪ ಇದಾದ ನಂತರ ಇವೆಲ್ಲ ಮುಗಿಸ್ಕೊಂಡು ಎಲ್ರಿಗೂ ಆಶೀರ್ವಾದವನ್ನು ಮಾಡ್ತಾರೆ. ಆಶೀರ್ವಾದವನ್ನು ಮಾಡಿ ನನ್ನ ಚಿಕ್ಕಮ್ಮನೂ ಕೂಡ ಬಸ ಬಸಪ್ಪನಿಗೆ ತನ್ನಲ್ಲಾದಂತಹ ಕಾಣಿಕೆಯನ್ನು ಕೊಟ್ಟು ನಮಸ್ಕಾರ ಮಾಡ್ಕೊತಾರೆ. ಅವ್ರಿಗೆ ಸ್ವಲ್ಪ ಭಯ ಆಗತ್ತೆ. ಆಮೇಲೆ ನನ್ನ ಇನ್ನೊಬ್ಬ ಚಿಕ್ಕತಮ್ಮ ಬರ್ತಾನೆ, ನನ್ನ ಚಿಕ್ಕಪ್ಪನ ಮಗ. ಅವನೇನೋ ಮನಸ್ಸಲ್ಲಿ ಬೇಡ್ಕೊಂಡಿರ್ತಾನೆ. ನಾನು ಹೇಳಿದ್ದೆ ಈ ಥರ ಬೇಡ್ಕೊಂಡು ಭಗ ಅಪ್ಪನ ಹತ್ರ ಕಾಣಿಕೆ ಕಟ್ಟಪ್ಪ ಅಂತ ಹೇಳ್ಬಿಟ್ಟು ಅವನ ಅದನ್ನು ಬೇಡ್ಕೊಂಡು ಕಟ್ಟೋಕ್ಕೆ ಅಂತ ಇದು ಮಾಡ್ತಾನೆ. ಬಟ್ ಬಸಪ್ಪನವರು ಅವನ್ನ ನೂಕೊಂಡು ಅವ್ರ ಮನೆಗೆ ಅವರು ಕರ್ಕೊಂಡು ಹೋಗ್ತಾರೆ. ಅಂದರೆ ಅವ್ರಿಗೆ ಅಯ್ಯ ಬರ್ತಾರೆ, ಮುನೇಶ್ವರ ಅಯ್ಯ ಬರ್ತಾರೆ. ಅವರು ನಾನ್ ವೆಜ್ ಏನು ತಿನ್ನಲ್ಲ. ನನ್ನ ತಮ್ಮ ಚ ಇನ್ನೂ ಅವನಿಗೆ ಮೇ ಬಿ ಇನ್ನೂ ಚಿಕ್ಕ ಏಜ್ ಅವನಿಗೆ. ಆಗ ಅವ್ರ ಮನೆ ಹತ್ರನೇ ಬಸಪ್ಪನವರು ಗುತ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹುಡುಗರು ಬಾಗಿಲು ತೆಗಿ, ನಮ್ಮ ಚಿಕ್ಕಮ್ಮ ಎಲ್ಲ ನಮ್ಮ ಮನೆಯಲ್ಲೇ ಇದ್ರಲ್ವಾ, ಸೊ ಹಾಗಾಗಿ ಹುಡುಗರೆಲ್ಲ ಓಡೋಗ್ತಾರೆ <laughs> ಬಾಗಿಲು ತೆಗಿಯೋಕ್ಕೆ. ಮಕ್ಳಿಗೆ ಇನ್ನು ಆವತ್ತು ಬೇರೆ ಸಂಡೇ ಎಲ್ಲ ರಜೆ ಇದ್ದ ಕಾರಣ ಏನು ಚಿಕ್ಕ ಚಿಕ್ಕ ಮಕ್ಕಳೇ ತುಂಬ ಇತ್ತು ಕಣ್ರಿ. ಏನು ಕ್ರೇಜು ಅಂತೀರ ಮಕ್ಕಳಿಗೆ, ಏನು ಎನರ್ಜಿ ಅಂತೀರ ನಿಜವಾಗ್ಲೂ. ಯಪ್ಪ, ಯಾರಿಗೂ ಆ ಎನರ್ಜಿನೇ ಇಲ್ಲ ಮಕ್ಳಿಗಿದ್ದಷ್ಟು ಎನರ್ಜಿ, ಅಷ್ಟು ಎನರ್ಜಿ ಇತ್ತು ಆ ಮಕ್ಕಳಲ್ಲಿ ಕೂಡ. ಅಲ್ಲಿ ಬಾ ಒಳಗಡೆಗೆ ಯಾಕೋ ಗೊತ್ತಿಲ್ಲ ಬಸಪ್ಪನವರು ಹೋಗೋಕ್ಕೆ ಬಹಳ ಟ್ರೈ ಮಾಡಿದ್ರು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮನೇ ಆರತಿ ಎಲ್ಲ ಆಚೆಗಡೆನೇ ತಂದುಬಿಟ್ಟಿದ್ರು. ಹಾಗಾಗಿ ಆಚೆಗಡೆನೇ ಮಾ ಪೂಜೆ ಎಲ್ಲ ಭಗವಂತ ಮಾಡಿಸ್ಕೊಂಡ್ರು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು. ಇದಾದಮೇಲೆ ನನ್ನ ತಮ್ಮ ಕಾಣಿಕೆಯನ್ನು ಕೊಡ್ತಾನೆ. ಪಕ್ಕ ಇನ್ನೊಂದು ಮನೆ ಇದೆ, ಸೊ ಅವ್ರಿಗೆ ಎರಡು ಗಂಡು ಮಕ್ಕಳಲ್ವಾ, ಅದಕ್ಕೆ ಹಾಗಾಗಿ ಇಬ್ಬರಿಗೂ ಆಲ್ರೆಡಿ ಮನೆಯನ್ನು ಕಟ್ಟಿ ಬಿಟ್ಟಿರೋ. ಮನೆಯಲ್ಲಿ ಯಾರೂ ವಾಸ ಇರಲಿಲ್ಲ. ಅವ್ನು ಮಲ್ಕೊತಾನೆ, ನಿನ್ನ ಕೆಲಸ ಆಗುತ್ತೆ ಅಂತೇಳಿ ದಾಟ್ತಾರೆ. ಸಡನ್ಲಿ ಅವರು ನನ್ನ ದೊಡ್ಡ ದೊಡ್ಡಪ್ಪ ಮನೆ, ಅಂದರೆ ನನ್ನ ನಮ್ಮ ಅಪ್ಪಂಗೆ ಹತ್ತು ಜನ ಅಣ್ಣ ತಮ್ಮಂದರು, ನನ್ನ ತಾತಂಗೆ ಹತ್ತು ಜನ ಮಕ್ಕಳು, ಅವರಲ್ಲಿ ಮೊದಲನೇ ಮಗ ಅವ್ರ ಮನೆಗೆ ಇವರು ಸಡನ್ಲಿ ಹೋಗ್ತಾರೆ. ಅಲ್ಲೂ ಕೂಡ ಪೂಜೆ ಪುರಸ್ಕಾರಗಳನ್ನ ಮಾಡಿಸ್ಕೊಂಡು ಅವರು ವಾಪಸ್ ಬರ್ತಾರೆ. ನಮ್ಮ ದೊಡ್ಡಮ್ಮವರು ಕೂಡ ಭಗವಂತನಿಗೆ ಪೂಜೆಯನ್ನು ಕೂಡ ಅವರು ಸಲ್ಲಿಸ್ತಾರೆ.
ನನ್ನ ದೊಡ್ಡಪ್ಪ ಮನೇಲೂ ಕೂಡ ಪೂಜೆಯನ್ನು ಮುಗಿಸ್ಕೊಂಡು ಬಸಪ್ಪನವರು ಅವರು ಹೊರಗಡೆ ಬರ್ತಾರೆ. ಸೊ ಬಂದಾದಮೇಲೆ ಎಲ್ಲರೂ ಮಕ್ಕಳುಗಳು ಕೂಡ ಸಾಲಾಗಿ ಮಲ್ಕೊಂಡಿರ್ತಾರೆ ಬೀದಿನಲ್ಲಿ. ಅಂದರೆ ನಾವು ಬೆಟ್ಟದವ್ರ ಹಬ್ಬ ಅಂತ ಬರುತ್ತೆ, ಆಗ ಈ ಥರ ಎಲ್ಲ ಬೀದಿನಲ್ಲಿ ಮಲ್ಕೊತಾ ಇದ್ವಿ. ನಾವು ಕೂಡ ನೆನಪಿದೆ, ನಾವು ಎಲ್ಲ ಮಲ್ಕೊತಾ ಇದ್ವಿ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ನಮಸ್ಕಾರವನ್ನು ಮಾಡಿಕೊಂಡ್ರು. ಸೊ ಆಕರ್ಷ ಗೌಡ ಅವರು ಕೂಡ ಪಾ ಬಸಪ್ಪನವರಿಗೆ ಕಾಣಿಕೆನ ಕಟ್ತಾ ಇದ್ದಾರೆ. ಬಗ್ಗಪ್ಪನ ಮಗು ಕೈಲಿ ಕಟ್ಟಿಸ್ಕೊ ಅಂತ ಹೇಳ್ತಾರೆ. ಅದು ಅವನಿಗೆ ಹೈಟ್ ಸಾಕಾಗಲಿಲ್ಲ ಬಸಪ್ಪನಿಗೆ. ಆಗ ಅಲ್ಲಿ ಬಸಪ್ಪನ ಜೊತೆ ಬಂದಿರತಕ್ಕಂತಹ ತಂಬಡಪ್ಪನೇ ಆಗ್ತಾರೆ. ಸೊ ಎಲ್ಲರೂ ಬಸಪ್ಪನವರಿಗೆ ಆರತಿಯನ್ನು ಕೂಡ ಮಾಡ್ತಾರೆ. ಜನ ಫಸ್ಟ್ ನಾವು ಆರತಿ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಲ್ವಾ, ಅವಾಗ ಮಾಡಿಸ್ಕೊಟ್ಟಿಲ್ಲ, ಎಲ್ಲಿ ಅಯ್ಯ ಬೆಟ್ಟಕ್ಕೆ ಹೋಗ್ಬಿಟ್ಟಿದ್ರಲ್ಲ ಹಾಗಾಗಿ. ಸೊ ಅಮ್ಮ, ದೊಡ್ಡಮ್ಮ, ನನ್ನ ತಂಗಿ, ನಮ್ಮಪ್ಪ ಮತ್ತು ಪಕ್ಕದ ಮನೆ ಆಂಟಿ ಎಲ್ಲರೂ ಸೇರಿ ಬೆಲ್ಲದ ಆರತಿಯನ್ನು ಮಾಡಿ ಭಗವಂತನಿಗೆ ದೃಷ್ಟಿಯನ್ನು ತೆಗೆಯುವಂಥ ಕೆಂಪು ನೀರಿನ ಆರತಿಯನ್ನು ಕೂಡ ಮಾಡಿ ಉದ್ದುದ್ದ ಚೆಲ್ತಾರೆ. ಅಂದರೆ ಏನೇ ದೃಷ್ಟಿಯಾಗಿದ್ದರೂ ಕೂಡ ಅದು ಹೋಗಲಿ, ತುಂಬ ಮೈಯೆಲ್ಲ ಪೇನ್ ಆಗತ್ತಲ್ವ, ಆ ರೀತಿ ಮಾಡಿದ್ರೆ ಸ್ವಲ್ಪ ಎಲ್ಲ ಕಡಿಮೆ ಆಗುತ್ತಂತೆ. ಅವರು ವಿಗ್ರಹ ಕೀಳಕ್ಕೆ ಹೋಗ್ತಾರೆ, ಆಗ ನಮ್ಮ ಬಸಪ್ಪ ತಲೆನ ಅಳ್ಳಾಡ್ಸ್ಬಿಡ್ತಾನೆ, ಅವ್ರು ಭಯ ಪಟ್ಕೊತಾರೆ. ಸೊ ಅದನ್ನು ಹಣೆಗೆ ಇಡ್ತಾರೆ, ವಿಗ್ರಹನ ಯಾರ ಹತ್ರನೂ ಅವರು ಇಟ್ಟಿಸ್ಕೊಳ್ಳಲ್ಲ. ಇದೊಂದು ಗ್ರೂಪ್ ಫೋಟೋ. ಅಂದರೆ ಎಲ್ಲ ತುಂಬ ಲೇಟ್ ಆಗಿತ್ತಲ್ಲ, ಗದ್ದೆ ಕೆಲಸ ಅಲ್ಲಿ ಇಲ್ಲಿ ಅಂತ ಹೋಗ್ಬಿಟ್ಟಿದ್ರು. ಇದು ನಮ್ಮ ಫ್ಯಾಮಿಲಿ ಎಲ್ಲ ಗ್ರೂಪ್ ಫೋಟೋ ತಗೊತಾ ಇದ್ವಿ. ನಾನೇನೋ ಮನ್ಸಲ್ಲಿ ಅಂದ್ಕೊಂಡಿದ್ದೆ ನಾನು ಕೇಳಬೇಕು ಅಂತ, ಯಾಕೋ ನನ್ನ ಅಷ್ಟು ಜನ ಇದ್ರಲ್ಲ ನಾನು ಕೇಳೋಕ್ಕಾಗಲಿಲ್ಲ. ಯಾಕೆಂದರೆ ಬಸವಪ್ಪ ನನಗೆ ಎಷ್ಟೋ ಕಾರ್ಯಗಳನ್ನ ಮಾಡಿಕೊಟ್ಟಿದ್ದಾನೆ, ಯಶಸ್ವಿ ಮಾಡಿಕೊಟ್ಟಿದ್ದಾನೆ. ನೋಡಿ ಎಲ್ಲರೂ ಮಲ್ಕೊತಾರೆ ಮಕ್ಕಳೆಲ್ಲ. ಸೊ ನಮ್ಮ ಅಮ್ಮ ಸ್ವಲ್ಪ ಭಯ ಪಟ್ಬಿಟ್ಲು, ಕಾಲು ಎತ್ಕೊಂಡೆಲ್ಲ ಇದು ಮಾಡ್ತಾ ಇದ್ಲು ನಮ್ಮ ಅಣ್ಣನ ಮಗಳು. ಅಪ್ಪ ಮಲ್ಕೊಂಡಿರ್ತಾರೆ, ಅಪ್ಪನ ದಾಟಿರಲ್ಲ. ಸೊ ಅಪ್ಪನ ಎಬ್ಬಿಸ್ತಾರೆ ಅವರು, ಎದ್ದೇಳಿ ಬೇಡ ನೀವು ಎದ್ದೇಳಿ ಅಂತೇಳಿ. ಕೊನೆಗೂ ಅಪ್ಪನವರು ದಾಟೇ ಇರಲ್ಲ. ಅಷ್ಟೊತ್ತು ನಾವು ಎಷ್ಟು ಹೇಳಿದ್ರು ನಮ್ಮಪ್ಪ ಅವಳೆ ನಿದ್ದೆ ಮಾಡ್ತಿದ್ರೇನೋ ನನಗೆ ಗೊತ್ತಿಲ್ಲ, ಎದ್ದೇಳು ಡ್ಯಾಡಿ ಎದ್ದೇಳಿ ಡ್ಯಾಡಿ ಅಂತ ಹೇಳಿದ್ರು ಕೂಡ ಅವ್ರು ಎದ್ದೇನೇ ಹೇಳ್ತಾ ಇರಲಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟಿದ್ರು. ಆಮೇಲೆ ಅವ್ರಿಗೆ ಎದ್ದು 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 ಹೋಗ್ತಾರೆ. ಸೊ ಆದಮೇಲೆ ನನ್ನ ಮಗಳನ್ನ ದಾಟ್ಕೊಂಡು ಅಮ್ಮನ್ನು ದಾಟ್ಕೊಂಡು ಬಸವಪ್ಪನವರು ಬಂದು ಮತ್ತೆ ನಮ್ಮ ಮನೆ ಹತ್ರನೇ ನಿಂತ್ಕೊತಾರೆ. ಆ ಡ್ಯಾಡಿ ಎಲ್ಲ ಡ್ಯಾಡಿನೂ ಮತ್ತೊಮ್ಮೆ ಬಸಪ್ಪನ ಜೊತೆ ಫೋಟೋ ತೆಗೆಸ್ಕೊಂಡು ಒಂದು ವೀಡಿಯೋ ತೆಗೆಸ್ಕೊಬೇಕಂತ ಹೇಳ್ತಾರೆ. ಬಸಪ್ಪನವರು ಮಾ ಪಾಪುನ ಮತ್ತೊಮ್ಮೆ ಸ್ಪರ್ಶನೆ ಮಾಡಿ ಪಾಪು ಕೂಡ ಬಸಪ್ಪನ ಹತ್ರನೇ ಹೋಗ್ತಾಯಿತ್ತು. ಅದಾದ ನಂತರನೇ ಬಸಪ್ಪನವರು ಹೊರಡ್ತಾರೆ. ಅಂದರೆ ಅಳು ಮುಖಾಂತರ ಬಸಪ್ಪನಿಗೆ ಮಗುನೂ ಕೂಡ ಸೂಕ್ಷ್ಮನೆ ಕೊಡತ್ತೆ. ಆಗ ಬಸಪ್ಪನವರು ಹೊರಡ್ತಾರೆ. ಆ ಬಸಪ್ಪನವರು ನನ್ನ ಭುಜದ ಮೇಲೂ ಮಲ್ಕೊಳ್ಳೋಕ್ಕೆ ಅಂತ ಬಂದರು. ಬಟ್ ಅಲ್ಲಿ ಸೀಟು ಆಗಲಿಲ್ಲ, ಇನ್ನು ಸೀಟ್ ಇದೆಯಲ್ಲ ಅದು ತಡೀತಾ ಇತ್ತು, ಮತ್ತು ನಾವು ಅಚ್ಚೆ ಎಲ್ಲ ಕಟ್ಟಿದ್ವಲ್ಲ ಹಾಗಾಗಿ ನೋಡಿ. ಸೊ ನಾನು ಏನೋ ಅಂದ್ಕೊಂಡಿದ್ದೆ ನನ್ನ ಮನಸ್ಸಲ್ಲಿ, ಏನೋ ನನಗೊಂದ್ಸಲ ಇದಾಗಿತ್ತು, ಹಾಗಾಗಿ ಅದು ನಾನು ಅಲ್ಲೇ ಬಂದು ನಾನು ಕೇಳ್ಕೊತೀನಿ. ನಾನು ಏನು ಮನಸ್ಸಲ್ಲಿ ಅಷ್ಟೇ ಕೇಳ್ಕೊಂಡೆ ಕಣ್ರಿ, ನನಗೆ ಪ್ರೆಸೆಂಟ್ ನನ್ನ ಪ್ರಾಬ್ಲಮ್ ಆಲ್ರೆಡಿ ಸಾಲ್ವ್ ಆಗೋಯ್ತು, ನಾನು ಅಯ್ಯನ ಹತ್ರನೇ ಹೋಗಿಲ್ಲ, ಆದರೂ ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ಟ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು. ನಮ್ಮ ಮನೆಯಿಂದ ಹೊರಟ ಮೇಲೆ ಗದ್ಗೆ ದೇವ್ರ ಗುಡಿ ಅಂತ ಹೇಳ್ತೀವಿ. ಅಂದರೆ ಪೂಜೆ ತಳಿ, ಪೂಜೆ ಅಚ್ಚೆ ಕಟ್ತೀವಲ್ಲ, ವಿಗ್ರಹಗಳು ಇದನ್ನೆಲ್ಲ ಇಟ್ಟಿರ್ತೀವಿ. ಅಲ್ಲಿಗೆ ಹೋಗಿರಲಿಲ್ಲ ಹೇಗೆ ಯಾಕೆಂದ್ರೆ ನಮ್ಮ ಮೇನ್ ಬೆಟ್ಟನೇ ನಮಗೆ ಇದೆಲ್ಲ ಸೆಗೆ ದೇವಸ್ಥಾನ ಅಷ್ಟೇ. ಮೇನ್ ಅಯ್ಯ ಇರೋದೇ ನಮ್ಮ ಕರಿಕಲ್ಲಯ್ಯ, ಗರ್ಕಳ್ಳಿ ಸಿದ್ದಪ್ಪ ಇರೋದೇ ಬೆಟ್ಟದ ಮೇಲೆ. ಅಲ್ಲಿಗೆ ಹೋಗಿ ಬಂದ ಮೇಲೇ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದು ಇಲ್ಲೂ ಕೂಡ ಕರ್ಪೂರ ಎಲ್ಲ ಹಚ್ಚಿಸಿ ಮತ್ತೆ ಗುರುಗಳ ಮನೆಗೆ ಹೋಗ್ತಾರಂತೆ. ನಮ್ಗೆ ಯಾರೂ ಐಡಿಯಾ ಇರಲಿಲ್ಲ ಗುರುಗಳ ಮನೆಗೆ ಹೋಗ್ತಾರೆ ಅಂತೇಳ್ಬಿಟ್ಟು. ಅಲ್ಲಿದ್ದು ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾವು, ಯಾಕೆಂದ್ರೆ ನಮ್ಗೆ ಸಡನ್ಲಿ ಗೊತ್ತಿಲ್ಲ. ಇದಾದಮೇಲೆ ಅವರು ತುಂಬ ಎಲ್ಲೆಲ್ಲ ಹೋಗೋಕ್ಕೆ ಪ್ರಯತ್ನ ಪಡ್ತಾರಂತೆ. ಅಪ್ಪ ಹೇಳ್ತಾರೆ, ನೀನು ಎಲ್ಲೂ ಹೋಗ್ಬೇಡಪ್ಪ, ನನ್ನ ಮರ್ಯಾದೆ ಉಳಿಸು, ನಮ್ಮ ಮನೆ ಕಾರ್ಯಕ್ಕೆ ಬಂದಿದ್ಯಾ, ಇದು ಮುಗಿಸ್ಕೊಂಡು ನೀನು ಹೋಗು, ಆಮೇಲೆ ಬೇಕಾದ್ರೆ ಊರು ಗೌಡ್ರು ಕರೆಸಿದಾಗ ನೀನು ಬಾ ಅಂತ ಹೇಳಿದ ತಕ್ಷಣವೇ ಬಸವಪ್ಪ ಟೆಂಪೋ ಹತ್ಕೊತಾರೆ.